ಹಾಯ್ ಫ್ರೆಂಡ್ಸ್, ನೋಡಿ ತಿರುಪಾ Tirupampuram ಇದು ನವಗ್ರಹ ದೇವಸ್ಥಾನದಲ್ಲಿ ಇದು ಒಂದು. ಇಲ್ಲಿರೋದು ಬಂದ್ಬಿಟ್ಟು ರಾಹು ಮತ್ತು ಕೇತು. ನೋಡೋಣ ಹೇಗಿದೆ. ರಶ್ ನೋಡಿ, ಎಷ್ಟು ರಶ್ ಇದೆ. ಏನು ನವಗ್ರಹ ಸುತ್ತಾರೆ ಸುತ್ತಾರೆ ಜನ ನೋಡಿ. ರಾಹು ಮತ್ತು ಕೇತು. ಈ Tirupampuram ವಿಶೇಷತೆ ಏನಂದರೆ ಶನೇಶ್ವರ ಹುಟ್ಟಿದ ಜಾಗ ಅಂತ ಇದೆ. ಸೊ ಇಲ್ಲಿಂದ ಹೋಗಿ ತಿರ್ನಾರಲ್ ತಿರ್ನಾರಲ್ಲಲ್ಲಿ ನೆಲೆಸಿರೋದು ಕಾರೈಕಲ್ ಹತ್ರ. ಅಲ್ಲಿ ಅವ್ರದ್ದು ಮದುವೆಯಾಗಿ ಅಲ್ಲಿ ಸೆಟ್ಲಾಗಿರೋದು ಅಂತ ಹೇಳ್ಬಿಟ್ಟು ಇವರು ಹೇಳ್ತಾರೆ. ಕಾಣ್ತಾ ಇದೆಯಾ? ಇದೇ ರಾಹು ಕೇತು ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಆ ರಾಹು ಕೇತು ದೇವಸ್ಥಾನದ ಎದುರುಗಡೆನೆ ಕಲ್ಯಾಣಿ ಇದೆ. ಎಷ್ಟು ಅದ್ಭುತವಾಗಿದೆ ನೋಡಿ ಕಲ್ಯಾಣಿ. ನೋಡಿ, ನೋಡೋಣ ಈಗ ದೇವಸ್ಥಾನದ. ನೋಡಿ, ದೇವಸ್ಥಾನದ ಆಪೋಸಿಟ್ ಇದೆ, ಕಾಣ್ತಾ ಇದೆಯಲ್ಲ. ನೋಡೋಣ ಒಳಗಡೆ ಹೋಗಿ. ಹ್ಞೂ ಬಾಳೆಗೊನೆ ದೇವ್ರಿಗೆ ತಗೊಂಡೋಗೋದು. ಇದು ಎಂಟ್ರೆನ್ಸ್ ನೋಡಿ. ಇಲ್ಲಿ ಆರತಿ ಹಚ್ಚುತ್ತಾ ಇದ್ದಾರೆ ರಾಹು ಕೇತು. ಈ ದೇವಸ್ಥಾನ ದೇವಸ್ಥಾನದ ಎಂಟ್ರೆನ್ಸಲ್ಲೇ ನೋಡಿ ಈ ಥರ. ನಮ್ಮ ಜನ ಭಕ್ತಿಗೆಲ್ಲ ಕಡಿಮೆ ಇಲ್ಲ, ಭಕ್ತಿ ಇದ್ರೇ ಮುಂದಿನ ಮಾರ್ಗ ಅಂತಾರಲ್ಲ ಆ ಥರ. ನೋಡಿ, ಇದು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್. ಆ ದೇವಸ್ಥಾನದ ಒಳಗಡೆನೆ ರಾಹು ಕೇತು ನೋಡಿ. ಒಳಗಡೆ ಝೂಮ್ ಮಾಡ್ತೀನಿ, ಕಾಣಿಸುತ್ತೆ. ಕಾಣ್ತಾ ಇದೆಯಲ್ಲ? ನೋಡೋಣ, ಒಳಗಡೆ ಟ್ರೈ ಮಾಡೋಣ. ಓಕೆ.